Sirsi ಯಲ್ಲಿ ಕಾರು-ಬೈಕ್ ಢಿಕ್ಕಿ, ಬೈಕ್ ಸವಾರನ ಮೇಲೆ ಹಲ್ಲೆ, ದುಷ್ಕರ್ಮಿಗಳಿಂದ ದರೋಡೆ ಯತ್ನ ಆರೋಪ. ಉತ್ತರ ಕನ್ನಡ ಜಿಲ್ಲೆಯ Sirsi ನಗರದಲ್ಲಿ ಜಿಲ್ಲಾ ಕ್ರೀಡಾಂಗಣದ ಬಳಿ ಕಾರು ಹಾಗೂ ಬುಲೆಟ್ ಬೈಕ್ ಡಿಕ್ಕಿ ಹೊಡೆದ ಘಟನೆ ಗಲಾಟೆಗೆ ತಿರುಗಿದೆ. ಮಾರುತಿ ಮರಾಠೆ ಎಂಬಾತನ ಬೈಕ್ಗೆ ಕಾರು ಡಿಕ್ಕಿ ಹೊಡೆದು ಪಕ್ಕದ ಚರಂಡಿಗೆ ಬಿದ್ದಿದ್ದು, ಬಳಿಕ ಕಾರಿನಿಂದ ಇಳಿದ ಮೂವರಿಂದ ನಾಲ್ವರು ಮಾರುತಿ ಜೊತೆ ವಾಗ್ವಾದ ನಡೆಸಿ ನಂತರ ಹಲ್ಲೆ ನಡೆಸಿದ್ದಾರೆ. ಜನರು ಸೇರುತ್ತಿದ್ದಂತೆಯೇ ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ. ಮಾರುತಿ ಮರಾಠೆ ನೀಡಿದ ದೂರಿನ ಪ್ರಕಾರ ಕಾರಿನಲ್ಲಿ ಬಂದವರು ದರೋಡೆ ಉದ್ದೇಶದಿಂದಲೇ ದಾಳಿ ನಡೆಸಿದ್ದು, ತನ್ನ ಚಿನ್ನಾಭರಣ ಹಾಗೂ ಹಣವನ್ನು ಎಗರಿಸಲು ಪ್ರಯತ್ನಿಸಿದ್ದಾರೆ. ಗಾಯಗೊಂಡ ಮಾರುತಿ Sirsi ಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದು, Sirsi ನಗರ ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಆರೋಪಿಗಳ ಪತ್ತೆಗೆ ತನಿಖೆ ಮುಂದುವರೆದಿದೆ.
ಅವ್ರು ಒಂದೊಂದು ಫೋನ್ ಮಾಡ್ಬಿಟ್ರೆ ಇಷ್ಟೊತ್ತಿಗೆ ಸಿಕ್ಬಿಡ್ತಿದ್ರು. ನಾವು ಅಲ್ಲಿದ್ದೀವಿ, ಅಲ್ಲಿಂದ ನಡ್ಕೊಂಡು ಹೋಗ್ಬಂದ ಏನೋ ಹೊಡೆದ್ರು ಬಿಡು, ಸಿಕ್ಕಿಟ್ಟು ಹೋಗಿದ್ರೆ.
ಒಂದು 70 ಗ್ರಾಮಿಂದ ಒಂದು ಇದೆ ಐತೆ. ಕಡೆ ಕುತ್ತಿಗೆಯಲ್ಲಿ ಒಂದು 89 ಗ್ರಾಮ್. ತಮ್ಮ ಈ ಕಡೆ ಬರ್ತಾ ಇದ್ದ.
ಹ್ಞೂ.
ಬರ್ಬೇಕಾದ್ರೆ ಯಾರೋ ಈ ಬಿಲೆನೋ ಕಾರ್ನವ್ರು ಬಂದ್ಕೊಂಡು ಅವನ ಕೈಯಲ್ಲಿ ಗೋಲ್ಡ್ ಎಲ್ಲ ಇತ್ತು.
ಹ್ಞೂ.
ಆ ಗೋಲ್ಡ್ ಎಲ್ಲ ತೆಗಿಯೋ ಕಾರಣಕ್ಕೆ ಅವನಿಗೆ ಬಂದು ಅಡ್ಡ ಹಾಕಿ ರಾಡಲ್ಲಿ ಹೊಡೆದ್ರು.
ಈ ಕಾರ್ ಯಾರು ನಿಮ್ಮ ತಮ್ಮಂದ?
ಅಲ್ಲ ಅಲ್ಲ ಅಲ್ಲ, ಕಾರು ಬಂದವ್ರ ಕಾರು.
ಹಾಂ, ಈಗ ಯಾರು ಬಂದವ್ರದ್ದು, ಹೊಡೆದವ್ರದ್ದು? ಹಾಂ ಹಾಂ.
4 ಜನ ಮುಸುಕುದಾರಿಗಳು
ಹಾಂ.
ಬಂದು ಗಾಡಿಯಲ್ಲಿ 2 ಲಕ್ಷ ಕ್ಯಾಶ್ ಇತ್ತು, ಬಂಗಾರ ಇತ್ತು, ಅದನ್ನೆಲ್ಲ ಹೊಡಿಲಿಕ್ಕಂತ ಬಂದ್ರು.
ಹ್ಞೂ. ಹ್ಞೂ.
ಅಷ್ಟೊಂದು ಜನ ಸೇರಿದ್ದಕ್ಕೆ ಅವನು ಓಡೋಗ್ಬಿಟ್ಟ ನಮ್ಮ ತಮ್ಮ.
ಹಾಂ.
ಅವನು ಹೊಡೆದ ಕೂಡ ತಮ್ಮ ಓಡೋದ.
ಅವ್ರೇನು ಬೈಕ್ನಲ್ಲಿದ್ದರೆ ಅದ್ರ ಮುಂದೆ?
ಅವರು ಕಾರಲ್ಲಿದ್ರು, ಕಾರಲ್ಲಿ 4 ಜನ ಬಂದಿದ್ರು.
ಇದೇ ಕಾರ್, ಇದೇ ಕಾರ್.
4 ಜನ ಬೈಕಲ್ಲಿ ತಮ್ಮ ಬರ್ತಾ ಇದ್ದ.
ಹಾಂ.
ಇವ್ರು ಕಾರ್ ತಗೊಂಡು 4 ಜನ ಅವನು ಅಟ್ಯಾಕ್ ಮಾಡಿದ್ದಾರೆ.
ಹ್ಞೂ.
ಅಟ್ಯಾಕ್ ಮಾಡಿ ಗೋಲ್ಡನ್ ಅಲ್ಲಿ ತೆಗಿಬೇಕು ಅನ್ನೋ ಸನ್ನಿವೇಶದಲ್ಲಿ ರೋಡಲ್ಲಿ ಹೊಡೆದಿದ್ದಾರೆ.
ಹ್ಞೂ.
ಹೊಡೆದ ತಕ್ಷಣ ಅವನಿಗೆ ಇನ್ನೂ ಏನು ಭಾಳ ಪೆಟ್ಟು ಬಿದ್ದಿಲ್ಲ, ಓಡೋಗ್ಬಿಟ್ಟ ಅವನು.
ಎಲ್ಲಿದ್ದಾನೆ?
ಅವನಿಗೆ ಹಾಸ್ಪಿಟ್ಲಲ್ಲಿ MLC ಮಾಡ್ತಾ ಇದ್ದಾರೆ, Admit ಇದ್ದಾನೆ ಈಗ.
Admit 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 admit. ನಿಮ್ಗೆ ಏನಾಗಬೇಕು ಅವರು?
ಅವ್ರು ನನ್ನ ತಮ್ಮ ಅವನು
ತಮ್ಮನ? ನಿಮ್ಮ ತಮ್ಮನ ಹೆಸರು?
ಅಡ್ಮಿಟ್ ಆಗೋಣ, ಅಡ್ಮಿಟ್ ಆಗೋಣ.
ಹೆಸರು?
ಮಾರುತಿ ಹನುಮಂತಪ್ಪ ಮರಾಠೆ ಅಂತ ಹೇಳ ಅವನ ಹೆಸರು.
ನಿಮ್ಮ ಹೆಸರು?
ಯಶವಂತ ಹನುಮಂತಪ್ಪ ಮರಾಠೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.